ಸೊ ನೀವು ಕಾನೂನು ಪದವಿಯನ್ನು ಮುಗಿಸಿ ಲಾ ಪ್ರಾಕ್ಟೀಸ್ ಎಲ್ಲಿಂದ ಶುರು ಮಾಡಿದ್ರಿ?
ವಕೀಲ ವೃತ್ತಿಯಲ್ಲಿ ಬರಬೇಕು, ಪ್ರಾಕ್ಟೀಸ್ ಮಾಡಬೇಕು, ಯಾವ ಕಚೇರಿಗೆ ಹೋಗ್ಬೇಕು, ಇದೆಲ್ಲ ಆಲೋಚನೆಯೇ ಮಾಡಲಿಲ್ಲ.
ಹ್ಞೂ ಓಕೆ.
ಬರೀ ಕಾಲ ಕಳೀತಾ ಇದ್ದೆ. ಎಕ್ಸಾಮ್ ಬಂದಾಗ ಓದ್ತಾ ಇದ್ದೆ ಒಂದು ಸಣ್ಣ ಮಟ್ಟದಲ್ಲಿ, ಏನು ದೊಡ್ಡ ಡಿಸ್ಟಿಂಕ್ಷನ್ ಅಂತ ಹೇಳೋಕ್ಕಾಗೋದಿಲ್ಲ, ಆದರೂ ಓದಿ ಪಾಸಾಗಬೇಕು ಅಂತ ಕೆಲಸ ಮಾಡ್ತಾಯಿದ್ದೆ.
ಓಕೆ. ಹ್ಞೂ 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 ಹ್ಞೂ
ಮತ್ತು ಈ ವೃತ್ತಿಯಲ್ಲಿ ಹೆಂಗೆ ಅಂತ ಹೇಳಿದ್ರೆ ಆರ್ಥಿಕವಾಗಿ ಭಾಳ ತೊಂದರೆ ಇರ್ತದೆ ಸ್ಟಾರ್ಟಿಂಗ್ನಲ್ಲಿ.
ಹೌದು, ಹಾಂ.
ಐನೂರು ರೂಪಾಯಿ ಕೊಡೋರು ನಮ್ಮ ತಂದೆ ತಿಂಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲಂಕೇಶ್ ಪತ್ರಿಕೆ, ಲಂಕೇಶ್ ಅವರು ಇದ್ರಲ್ಲ, ಲಂಕೇಶ್ ಅವ್ರದ್ದು ಸಂಪರ್ಕ ಇತ್ತು ನನಗೆ.
ಓಕೆ.
ಅವ್ರ ಮಗ ಕೂಡ ನನ್ನ ಸ್ನೇಹಿತರು ಇಂದ್ರಜಿತ್.
ಓಕೆ. ಓಕೆ.
ಅವರು ನನಗೆ ಕರೆದು, ನನ್ನ ವ್ಯಾಜ್ಯಗಳೆಲ್ಲ ಇದೆಯಪ್ಪ, ನಿನಗೆ ತಿಂಗಳ ರಿಟೈನರ್ ಫಿಕ್ಸ್ ಮಾಡ್ತೀನಿ, ನೀನು ನಮ್ಮ ಕೆಲಸಗಳು ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಕೆ. ಓಕೆ.
ಆಯಿತು, ತಿಂಗಳ ರಿಟೈನರ್ ಎರಡು ಸಾವಿರದ ಐನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ಒಂದು ತಿಂಗಳಿಗೆ.
ಓಕೆ. ಒಂದು.
ಆಮೇಲೆ ಅವರು ಕೇಸ್ಗಳು ಕೊಟ್ಟರು, ಬರೀ ಡಿಫಮೇಷನ್ ಕೇಸೇ ಮುನ್ನೂರೈವತ್ತಿದ್ದು, Criminal case.
ಹ್ಞೂ ಓಕೆ. Okay.
ಆಮೇಲೆ ಸಿವಿಲ್ ಕೇಸ್ಗಳು ಒಂದು ಏಳ್ನೂರು ಎಂಟುನೂರು ಪ್ರಕರಣಗಳು ಕೊಟ್ಬಿಟ್ಟಿದ್ರು ಕೈಗೆ ಎರಡು ಸಾವಿರದ ಐನೂರು ರೂಪಾಯಿಗೆ.
ಹಾಂ. ಓಕೆ. ಓಕೆ. ಯಾ.
ಸೊ ಅದಕ್ಕೆ ಒಬ್ಬ ಜೂನಿಯರ್ನ ಸೇರಿಸ್ಕೊಂಡೆ ನಾನು. ಹಾಗೆ ಆಮೇಲೆ ಮೆತ್ತಿಗೆ ನಮ್ಮ ತಂದೆಯವರು ಕಚೇರಿ ಇತ್ತಲ್ಲ, ಅಲ್ಲಿ ನಾನು ಕೂರ್ಬೇಕಂದ್ರೆ ಅವ್ರು ಇರ್ ಇಲ್ಲದೆ ಇರೋವಾಗ ಮಾತ್ರ ಕೂರಕ್ಕೆ ಸಾಧ್ಯ ಇತ್ತು, ಅವ್ರು ಇರುವಾಗ ಆಗ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ಅವರು ಗುರುವಾರ ಊರಿಗೆ ಬರ್ತಾಯಿದ್ರು ತೋಟ ನೋಡೋಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಶುಕ್ರವಾರ ಶನಿವಾರ ಯಾರು ನಮ್ಮ ಕಕ್ಷಿದಾರರಿದ್ದರೆ ಅಲ್ಲಿ ಕೂತ್ಕೊಂಡು ಟೈಪ್ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ದೆ.
ಅಲ್ಲಿ. ಹ್ಞೂ
ಆಮೇಲೆ ಪಕ್ಕದಲ್ಲಿ ಒಂದು ಸಣ್ಣ ರೂಮ್ ಇತ್ತು, ಅಲ್ಲಿ ನಮ್ಮ ತಾಯಿಯವರು ಒಂದು ಸೋಫಾ ಇಟ್ಕೊಂಡಿದ್ರು, ಯಾರು ನೆಂಟರು ಗಿಂಟ್ರು ಬಂದಾಗ ಅಂತ.
ಹ್ಞೂ ಹ್ಞೂ ಓಕೆ.
ಸೊ ಅದನ್ನು ಕೊಡಮ್ಮ ಜಾಗ ಅಂತ ನಾನು ಕೇಳಿದೆ ಅವ್ರಿಗೆ.
ಹ್ಞೂ ಓಕೆ.
ಅವರು ಕೊಡಲೇ ಇಲ್ಲ ನನಗೆ ಆ ಜಾಗ. ಇಲ್ಲ, ನನಗೆ ಯಾರು ಬಂದರೆ ಇರೋದು ಇದೊಂದು ಒಂದೇ ಚೆನ್ನಾಗಿರೋ ಸೋಫಾ ಇರೋದು ಮನೆಯಲ್ಲಿ ಕೊಡಲ್ಲ ಅಂತ.
ಹ್ಞೂ ಹ್ಞೂ ಬೇಡ ಅಂತ.
ಆಮೇಲೆ ನಾನು ಮೆತ್ತಿಗೆ ಮೆತ್ತಿಗೆ ಅವ್ರಿಗೆ ಕನ್ವಿನ್ಸ್ ಮಾಡಿ ಒಂದು ರೂಮ್ನಲ್ಲಿ ಒಂದು ಭಾಗ ಕೊಟ್ಟರು.
ಹ್ಞೂ ಹ್ಞೂ ಓಕೆ.
ಅಲ್ಲೇ ನಾನು ಶಿವಾಜಿನಗರಕ್ಕೆ ಹೋಗಿ ಒಂದು ದೊಡ್ಡದಾಗಿ ಉದ್ದಕ್ಕೆ ಬರುವಂಥ ಟೇಬಲ್ಲು, ಒಂದು ಕುರ್ಚಿ ತೊಗೊಂಡು ಬಂದೆ.
ಹ್ಞೂ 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 ಹ್ಞೂ
ನಮ್ಮ ಅಣ್ಣ ಈಗ ಬಾಸ್ಟನ್ನಲ್ಲಿದ್ದಾರೆ, ಅವನು ಈ ಕಂಪ್ಯೂಟರ್ಸ್ ಪಾರ್ಟ್ಸ್ನ ಅಸೆಂಬಲ್ ಮಾಡಿ ಮಾರಾಟ ಮಾಡ್ತಾಯಿದ್ದ, ಆ ವ್ಯಾಪಾರ ಮಾಡ್ತಾಯಿದ್ದ, ಇಂಜಿನಿಯರ್.
ಓಕೆ. ಓಕೆ.
ಆ ಅಸೆಂಬಲ್ ಮಾಡೋ ಕಂಪ್ಯೂಟರ್ ಒಂದು ಕೊಡು ಅಂದೆ.
ಹ್ಞೂ ಹ್ಞೂ
ಆವಾಗ ಅವನು ಹದಿನಾರು ಸಾವಿರ ರೂಪಾಯಿ ಚಾರ್ಜ್ ಮಾಡಿ ನನಗೆ ತಿಂಗಳು ತಿಂಗಳ ಒಂದೂವರೆ ಸಾವಿರ ಕೊಡೋದು, ಕ್ಲಿಯರ್ ಮಾಡ್ಕೊಂಬರೋದು ಹತ್ತು ತಿಂಗಳಿಗೆ ಅಂತೇಳಿ ಒಂದು ಒಪ್ಪಂದದ ಮೇಲೆ ಕಂಪ್ಯೂಟರ್ ತೊಗೊಂಡೆ ಅವನ ಹತ್ರ.
ಹಾಂ ಹಾಂ. ಹ್ಞೂ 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 ಓಕೆ. ಓಕೆ.
ಆಮೇಲೆ ಒಂದು ಡಾಟ್ ಮ್ಯಾಟ್ರಿಕ್ಸ್ ಪ್ರಿಂಟರು ನೆಕ್ಸ್ಟ್ ತೊಗೊಂಡು ನಾನೇ ಟೈಪ್ ಮಾಡ್ತಾಯಿದ್ದೆ, ನಾನೇ ಪ್ರಿಂಟ್ ಮಾಡ್ತಾಯಿದ್ದೆ, ನಾನೇ ಹೊಲಿತಾ ಇದ್ದೆ, ನಾನೇ ಹೋಗಿ ಫೈಲಿಂಗ್ ಕೌಂಟ್ರಲ್ಲಿ ಫೈಲ್ ಮಾಡಿ ಕೇಸ್ಗಳು ನಡೆಸ್ತಾಯಿದ್ದೆ ಅಲ್ಲಿಂದ.
ಸೊ ಹಾಗೆ. ಹ್ಞೂ.
ಆ ಇದರಿಂದ.